ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ನಾಗರಾಜ್ ಸುನಗಾರ್. ಈ ಒಂದು ವಿಡಿಯೋದಲ್ಲಿ ಏನು ನೋಡೋಣ ಅಂದರೆ, ಯಾವ ಥರ ಕ್ವಶನ್ಸ್ಗಳು ಕ್ವಶನ್ಸ್ಗಳು ಯಾವ ಥರ ಕೇಳ್ತಾರೆ, ನಾವು ಯಾವ ಥರ ಅವುಗಳನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕು. ಮೊದಲು ನಮಗೆ ಎಲಿಮಿನೇಟ್ ಆಪ್ಷನ್ಸ್ ಯಾವ ಥರ ಎಲಿಮಿನೇಟ್ ಮಾಡಬೇಕು, ಯಾವ ಥರ ನಾವು ಅಲ್ಲಿ ಆ ಕ್ವಶನ್ ಜೊತೆ ಯಾವ ಥರ ನಾವು ಯುದ್ಧವನ್ನು ಮಾಡ್ಬೇಕಂತಕ್ಕಂಥದ್ದನ್ನು ಕಲಿಯೋಣ. ಈಸಿ ಟ್ರಿಕ್ಸ್ಗಳನ್ನು ನೋಡೋಣ. ಓಕೆ, ನೋಡ್ರಿ, ಇಲ್ಲಿ ಆರಾ ಅಂತಕ್ಕಂಥ ವರ್ಡನ್ನ ಕೇಳೋಣ. ಸೆಂಟೆನ್ಸ್ ಓದ್ರಿ. Synonym of the word aura. Aura ಅಂದ್ರೆ ಏನ್ರಿ? A U R A. Aura ಅಂದ್ರೆ ಏನು? ಈ ವಿರಾಟ್ ಕೊಹ್ಲಿ ಔರಾ ಸೂಪರ್ ಆಗೈತಿ. ಔರಾ ಅಂದ್ರೆ ಏನಂದ್ರ ಅವರ ಸೆಳೆತ. ಏನ್ರಿ? ಅವರ ಸೆಳೆತ. ಔರಾ ಅಂದ್ರೆ ಏನ್ರಿ? ಸೆಳೆತ. ಇದು ನಿಮಗೆ ಮಗು ಮೊದ್ಲು ಗೊತ್ತಾಗಬೇಕು. ಅದರದ ಮೀನಿಂಗ್ ಯಾವ ಥರ ಐತೆ ಅನ್ನೋದು ನಿಮಗೇನ ಈಸಿಯಾಗಿ ಗೊತ್ತಾಗಬೇಕು. ಎಸ್, ಇದು ಮೀನಿಂಗ್ ಗೊತ್ತಾದ್ಮೇಲೆ ನಾವು ಯಾವ ಥರ ಆಪ್ಷನ್ಸ್ಗಳನ್ನು ರಿಮೂವ್ ಮಾಡಬೇಕು ನೋಡ್ರಿ. ನಾಯ್ಸ್ ಅಂದ್ರೆ ಏನ್ರಿ? ಶಬ್ದ. ಇದು ಬರಂಗಿಲ್ಲ. ನಾಯ್ಸ್ ಅಂದ್ರೆ ಏನು? ಶಬ್ದ. ತೆಗೆದೋಗೋದು ಬಿಡು. ಓಕೆ, ಎಸ್, ಹ್ಯಾಲೋ ಅಂತಕ್ಕಂಥದ್ದು, ಶ್ರೀಕ್ ಅಂತಕ್ಕಂಥದ್ದು, ಕಲರ್ ಅಂತಕ್ಕಂಥ ಐತಿ. ಕಲರ್ ಅಂದ್ರೆ ಏನು? ಬಣ್ಣ. ಇದು ಬರಂಗಿಲ್ಲ. ಶ್ರೀಕ್ ಮತ್ತು ಹಾಲೋ ನಡುವೆ ನಿಮ್ಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ತಾವ. ಹೌದಾ? ಎರಡು ಆಪ್ಷನ್ ಎಲಿಮಿನೇಟ್ ಮಾಡ್ರಿ ನೀವು. ಇವೆರಡು ಹೋದು ಹೋದಾಗ ಏನಾಕೈತಿ? ಎಸ್, ಇನ್ನು ಈ ಆಪ್ಷನ್ ಒಳಗೆ ಏನು ಬರ್ತದ ನೋಡಿ. ಶ್ರೀಕ್ ಅಂದ್ರೆ ಏನ್ರಿ? ಶ್ರೀಕ್ ಅಂದ್ರೆ ಏನು? ಕೇಕೆ ಹಾಕೋದು. ಈಗ ಒಬ್ಬರ ಬಗ್ಗೆ ಏನೋ ಮಾತಾಡಿ ಕಾಸು ನಾವು ಕೇಕೆ ಹಾಕಿ ನಗ್ತೇವಿಲ್ಲ. ಎಸ್, ಕೇಕೆ ಹಾಕು ಏನ್ರಿ? ಕೇಕೆ ಹಾಕೋಗ ಏನಂತ ಹೇಳ್ತೇವ್ರಿ? ಶ್ರೀಕ್ ಅಂತಕ್ಕಂಥದನ್ನ ಹೇಳ್ತೇವೆ. ಎಸ್, ಹ್ಯಾಲೋ ಅಂದ್ರ what is mean by halo? Halo ಅಂದ್ರೆ ಏನ್ರಿ? ಪ್ರಭಾವ ಬೀರೋದು. ಏನು? ಒಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ಬರದ್ದು ಪ್ರಭಾವ ಬೀರ್ತೈತಲ್ಲ, ಅದಕ್ಕೆ ಏನಂತೇವೆ? ಹ್ಯಾಲೋ ಅಂತ ಹೇಳ್ತೇವೆ. ಓಕೆ, ಹ್ಯಾಲೋ. ಎಸ್, ನೋಡ್ರಿ, ಔರಾ ಅಂದ್ರೆ ಏನು? ಸೆಳೆತ. ಸೆಳೆತ ಅಂದ್ರೆ ಪ್ರಭಾವ. ಹ್ಯಾಲೋ ಅಂದ್ರೆ ಏನು? ಸೆಳೆತ, ಪ್ರಭಾವ. ಆನ್ಸರ್ ಯಾವ್ದು ರೈಟ್ ಆಕೈತಿ? ಹ್ಯಾಲೋ ಅಂತಕ್ಕಂಥ ಆನ್ಸರ್ ಏನಾಕೈತಿ? ರೈಟ್ ಆಕೈತಿ. ಓಕೆ, ಈ ಕ್ವಶನ್ ಯಾವ ತರ ಐತಿ ನೋಡ್ರಿ. ಏನ್ ಕೇಳಾರ ಅವ್ರ ಕ್ವಶನ್ಸ್? ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಹೇಳಿ. ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂದ್ರೆ ಏನು? ಈಗ ಒಂದು ಲೈನ್ ಕೊಟ್ಟಿರ್ತಾರೆ ನಿಮಗೆ, ವಾಕ್ಯವನ್ನು ಕೊಟ್ಟಿರ್ತಾರೆ. ಆ ವಾಕ್ಯವನ್ನು ನಾವು ಓದಿ ಅದಕ್ಕೆ ಸೂಟೇಬಲ್ ವರ್ಡ್ ಯಾವ್ದು ಆಕೈತಿ ಅಂತ ಹೇಳ್ಬೇಕು. ಹೌದಾ? ನಿಮಗೆ ನಾ ಫಸ್ಟ್ ಕ್ಲಾಸ್ ಒಳಗೆ ಹೇಳಿದ್ನಿ. ಏನಂತ ಹೇಳಿದ್ನಿ? ಮಣ್ಣಿನ ಕೆಲಸ ಮಾಡುವವನಿಗೆ ಏನಂತ ಕರಿತೇವೋ? ಕುಂಬಾರ ಅಂತ ಕರಿತೇವೆ. ಓಕೆ, ಗಿಳಿ ಪ್ಯಾರೆಟ್ ಇರ್ತಕ್ಕಂಥ ಸ್ಥಳಕ್ಕೆ ಏನಂತ ಕರಿತೇವೆ? ಪಂಜರ ಅಂತ ಕರಿತೇವೆ. ಅದನ್ನು ಕೂಡ ಹಾಕಿರ್ತಕ್ಕಂಥ ಸ್ಥಳಕ್ಕೆ ಏನಂತ ಕರಿತೇವೆ? ಪಂಜರ, ಕೇಜ್ ಅಂತಕ್ಕಂಥದನ್ನ ಹೇಳ್ತೇವೆ. ಎಸ್, ಈ ಕ್ವಶನ್ ಅದೇ ರೀತಿ ಐತಿ ನೋಡ್ರಿ. ಆ ರ್ಯಾಬಿಟ್ಸ್ ಡ್ವೆಲ್ಲಿಂಗ್. ಓಕೆ, ರ್ಯಾಬಿಟ್ಸ್ ಅಂದ್ರೆ ಏನ್ರಿ? ಭಾಳ ಈಜಿ, ಸಣ್ಣ ಹುಡುಗರು ಹೇಳ್ತಾವ. ರ್ಯಾಬಿಟ್ಸ್ ಅಂದ್ರೆ ಏನು? ಮೊಲಗಳು. ರ್ಯಾಬಿಟ್ಸ್ ಅಂದ್ರೆ ಏನು? ಮೊಲಗಳು. ಅದೇ ರೀತಿಯಾಗಿ ಡ್ವೆಲ್ಲಿಂಗ್ ಅಂತಕ್ಕಂಥದ್ದೇನು? ಡ್ವೆಲ್ಲಿಂಗ್ ಅಂದ್ರೆ ಏನು?
ವಾಸ ಸ್ಥಳ. ಏನಂತ ಹೇಳ್ತೀವಿ? ಡ್ವೆಲ್ಲಿಂಗಕ್ಕ ವಾಸ ಸ್ಥಳ ಅಂದ್ರೆ ಏನು? ಡ್ವೆಲ್ಲಿಂಗ್ ಅಂದ್ರೆ ಏನ್ರಿ? ನಾವು ಏನ್ ನಾವು ಎಲ್ಲಿ ವಾಸ ಮಾಡ್ತೀವಲ್ಲ, ಎಸ್, ಲಿವಿಂಗ್ ಪ್ಲೇಸ್ ಅಂತ ಏನಂತ ಹೇಳ್ತೀವಿ? ಡ್ವೆಲ್ಲಿಂಗ್ ಅಂತ ಹೇಳ್ತೀವಿ. ಓಕೆ, ನೋಡ್ರಿ, ಅದೇ ರೀತಿಯಾಗಿ ಆಪ್ಷನ್ಸಿಗೆ ಬರ್ರಿ. ಲೇರ್, ಬರೋ, ಸ್ಟೇ, ಡೆನ್ ಅಂತಕ್ಕಂಥದ್ದು ಆಪ್ಷನ್ಸ್ ಅದ. ಈ ಆಪ್ಷನ್ಸ್ಗಳ ಮೀನಿಂಗ್ಗಳು ನಿಮ್ಗೆ ಗೊತ್ತಿರ್ಬೇಕು. ಏನ್ ಮೀನಿಂಗ ನೋಡ್ರಿ. ಲೇರ್ ಅಂದ್ರೆ ಏನು? ಲೇರ್ ಅಂದ್ರೆ ಏನು? ಲೇರ್ ಅಂದ್ರೆ ಕೊಟ್ಟಿಗೆ. ಕೊಟ್ಟಿಗೆ, ದನ ಕರಗಳನ್ನು ಕಟ್ಟುವ ಸ್ಥಳಕ್ಕೆ ಏನಂತ ಕರಿತೇವೆ? ಲೇರ್ ಅಂತಕ್ಕಂಥದನ್ನ ಕರಿತೇವೆ. ಎಸ್, ಬರೋ ಅಂದ್ರೆ ಏನು? ಬರೋ ಅಂದ್ರ ಬಿಲ. ಬರೋ ಅಂದ್ರೆ ಏನ್ರಿ? ಬಿಲ. ಅದೇ ರೀತಿಯಾಗಿ ಸ್ಟೇ ಅಂದ್ರ, ಸ್ಟೇ ಅಂದ್ರೆ ಈ ಹೋಮ್ ಸ್ಟೇ ಅಂತ ಹೇಳ್ತೇವೆ, ಗೊತ್ತೈತಿ? ಎಸ್, ಮನೆ ಅಥವಾ ದೊಡ್ಡಿ, ದೊಡ್ಡಿ ಅಥವಾ ಮನೆ ಅಂತ ಹೇಳ್ತೀವಿ. ಎಸ್, ಡೆನ್ ಅಂದ್ರೆ ಏನ್ರಿ? ಗುಹೆ. ಡೆನ್ ಅಂದ್ರೆ ಏನು? ಗುಹೆ. ಹಂಗಂದ್ರೆ ನೋಡ್ರಿ, ಮೊಲಗಳು ಎಲ್ಲಿರ್ತಾವ? ಮೊಲಗಳ ಮನ್ಯಾಗ ಇರ್ತಾವ, ಸಾಕಿದ್ರ ಮನ್ಯಾಗ ಇರ್ತಾವ. ಓಕೆ, ನ್ಯಾಚುರಲ್ ಆಗಿ ಅವಕ್ರ ಸ್ಥಳ ಯಾವುದು? ಅವಕ್ರ ಸ್ಥಳ ಯಾವ್ದಂದ್ರ ಮೊಲ ಎಲ್ಲಿರ್ತಾವ ಅಂದ್ರೆ ಬಿಲದೊಳಗಿರ್ತಾವ. ಮೊಲ ಎಲ್ಲಿರ್ತಾವ? ಬಿಲ. ಇದು ಮೊಲದ ಬಿಲ ನೋಡ್ರಿ ಅಂತ ಎಲ್ಲ ಕಾಡಿಗದು ಟ್ರೆಕ್ಕಿಂಗ್ ಅದು ಹೋದಾಗ ನಿಮ್ಗೆ ಗೊತ್ತಾಗ್ತದ. ಓಕೆ, ಎಸ್, ಮೊಲ ಎಲ್ಲಿರ್ತೈತ್ರಿ? ಬಿಲ. ಅಂದ್ರೆ ಯಾವ ಆನ್ಸರ್ ಕರೆಕ್ಟ್ ಆಕೈತ್ರಿ? ಬರೋ ಅಂತಕ್ಕಂಥ ಆನ್ಸರ್ ಏನಾಕೈತಿ? ರೈಟ್ ಆನ್ಸರ್ ಆಕೈತಿ. ಓಕೆ, ಎಸ್, ಈಗ ನೋಡ್ರಿ ಇನ್ನೊಂದು ಕ್ವಶನ್, ಇನ್ನೊಂದು ಕ್ವಶನ್ ಯಾವ ತರ ಕ್ವಶನ್ ಐತಿ ನೋಡ್ರಿ. Okay, this is very easy question, direct ಕ್ವಶನ್ಸ್ಗಳು. ನಾವು ಆಪ್ಷನ್ಸ್ ಕೊಡಂಗಿಲ್ಲ ಇದಕ್ಕೆ. ಯಾಕೆ ಕೊಡಂಗಿಲ್ಲ ಅಂದ್ರೆ ನಿಮಗೆ ಪ್ರಾಕ್ಟಿಕಲ್ ಆಗಿ ನೀವು ತಿಳ್ಕೊಬೇಕಂದ್ರೆ ಇದನ್ನ ಥಿಯರಿ ಕ್ಲಾಸಸ್ಗಳನ್ನ ಕೇಳ್ಬೇಕು. In further days we also trying to conduct the theory classes. Okay, after fourth August. Yes, okay, ನೋಡ್ರಿ ಇಲ್ಲಿ a song, a new song is being composed by her. A new song is being composed by her. ಇದನ್ನ ಏನ್ ಮಾಡ್ಬೇಕು ನಾವು? ಇದ್ರದ active form, active voice form ಅನ್ನ ನಾವೇನ್ ಮಾಡ್ಬೇಕು? ಕಂಡು ಹಿಡಿದೆ ಅಂತ ಹೇಳ್ತಾರೆ. ಆಕ್ಟಿವ್ ವಾಯ್ಸ್ ಫಾರ್ಮ್ ಅಂದಾಗ ನಾವೇನ್ ಮಾಡ್ಬೇಕು? ಕರ್ತರಿ ಮತ್ತು ಕರ್ಮಣಿ ಪ್ರಯೋಗಗಳ ಬಗ್ಗೆ ಇಂಗ್ಲಿಷ್ ಒಳಗೆ ನಿಮಗೆ ಡಿಟೇಲ್ ಆಗಿ ಗೊತ್ತಿರ್ಬೇಕು. ಎಸ್, ನೋಡ್ರಿ, ಭಾಳ ಈಸಿ ಇರ್ತೈತಿ. ಹೆಂಗ್ ಇರ್ತೈತಿ ನೋಡ್ಬಿಡ್ರಿ. ಆ ಸಾ ಆ ನ್ಯೂ ಸಾಂಗ್ ಅಂತಕ್ಕಂಥದ್ದು ಆಕ್ಟಿವ್ ವಾಯ್ಸ್ ಬಂದಾಗ ಇದು ಆಬ್ಜೆಕ್ಟ್ ಒಳಗೆ ಹೋಗ್ಬೇಕು. ಓಕೆ, ನಮ್ಮ ಸಬ್ಜೆಕ್ಟ್ ಒಳಗೆ ಯಾವ್ದು ಬರ್ಬೇಕ್ರಿ? ಹರ್ ಅಂತಕ್ಕಂಥದ್ದು. ಹರ್ ಸಬ್ಜೆಕ್ಟ್ ಬರ್ಬೇಕಂದ್ರ ಹರ್ ಇದ್ದಿದ್ದು ಏನಾಕೈತಿ? ಶಿ ಅಂತ ಆಕೈತಿ. ಹರ್ ಇದ್ದಿದ್ದು ಏನಾಕೈತಿ? ಶಿ ಅಂತಕ್ಕಂಥದ್ದು ಆಕೈತಿ. ಓಕೆ, ಬೀಯಿಂಗ್ ಎಲ್ಲಿ ಬಳಸ್ತೇವ್ರಿ? ಕಂಟಿನ್ಯೂಸ್ ಟೆನ್ಸ್ ಒಳಗೆ ಬಳಸ್ತೇವೆ ಬೀಯಿಂಗ್. ಓಕೆ, ಕಂಟಿನ್ಯೂಸ್ ಟೆನ್ಸ್ ಒಳಗೆ ಹೆಂಗೆ ಬಳಸ್ತೇವೆ, ಏನು ಬಳಸ್ತೇವೆ ಅಂದ್ರೆ ಥಿಯರಿ ಕ್ಲಾಸಸ್ ಕರೆಕ್ಟಾಗಿ ನೀವು ಕೇಳಿದ್ರೆ ನಿಮಗೆ ಈಸಿಲಿ. ಇನ್ನು ನಾವೇನೋ ಬರ್ತಕ್ಕಂಥ ಡೇಸ್ಗಳಲ್ಲಿ ಅವುಗಳನ್ನ ಚಾರ್ಟ್ ಆಗಿ ಯಾವ ಥರ ಈಸಿ ನೆನಪಿಟ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಓಕೆ, ಈಗ ನೋಡ್ರಿ, ಶಿ ಹರ್ ಇದ್ದಾಗ ಏನು ಬಂತು? ಶಿ. ಇಲ್ಲಿ ಯಾವ ಟೆನ್ಸ್ ಇದ್ದಾಗ? ಕಂಟಿನ್ಯೂಸ್ ಟೆನ್ಸ್ ಇದ್ದಾಗ ಮಾತ್ರ ಬೀಯಿಂಗ್ ಯೂಸ್ ಮಾಡ್ತೇವೆ ಅಂದಾಗ ಇದು ಕಂಟಿನ್ಯೂಸ್ ಟೆನ್ಸ್ ಒಳಗನ ಬರಿಬೇಕು. She is, she is verb ಯಾವ್ದು ಬರ್ತದ್ರಿ? ವರ್ಬ್ ಯಾವ್ದು ಬರ್ತದ್ರಿ? She is composing.
Composing a new song. ನೋಡ್ರಿ, ಕಂಪೋಸಿಂಗ್ ಯಾಕೆ ಬಂತ್ರಿ? ಈಸ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಇದ್ದಾಗ I N G ಬರ್ತದ. ಇದೇ ಆಕ್ಟಿವ್ ವಾಯ್ಸ್ ಇದ್ದಾಗ ಇದೇ ಆಕ್ಟಿವ್ ವಾಯ್ಸ್ ಇದ್ದಾಗ ನೀವು ಪ್ಯಾಸಿವ್ ವಾಯ್ಸ್ ಮಾಡ್ರಿ ಅಂದ್ರೆ ಈ ರೀತಿ ಆಕ್ಕೈತದ. ಅದು ನಿಮಗೆ ಉಲ್ಟಾ ಕೇಳಿರ್ತಾರೆ. ಉಲ್ಟಾ ಕೇಳಿದಾಗ ಅದ್ರ ರೂಲ್ಸ್ ರೆಗ್ಯುಲೇಷನ್ಸ್ಗಳು ನಿಮಗೆ ಗೊತ್ತಿದ್ರ ಎರಡು ನಿಮಿಷ ಒಳಗೆ ನೀವು ಚಿಟಿಗಿ ಹೊಡೋದ್ರೊಳಗೆ ನೀವು ಏನು ಮಾಡ್ಬೋದು, ಅದರ ಆನ್ಸರನ್ನು ಕೊಡ್ಬೋದು. ಓಕೆ, ಇದು ಅಂಡರ್ಸ್ಟ್ಯಾಂಡ್ ಆಯ್ತು ಆಯ್ತಲ್ರಿ? ಮತ್ತೆ ಏನಾರ ನಿಮ್ಗೆ ಜಾಸ್ತಿ ಎನ್ಕ್ವೈರೀಸ್ ಬೇಕಾಗಿದ್ದು ಅಂದ್ರೆ ನಮ್ಮ ಚಾನಲ್ಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅದೇ ರೀತಿಯಾಗಿ ಏನು ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ. ಹೆಚ್ಚಿನ ಮಾಹಿತಿಗಳನ್ನ ಇನ್ನು ಥಿಯರಿ ಕ್ಲಾಸಸ್ ಚಾಲೂ ಆದವು ಅಂದ್ರೆ ರೆಗ್ಯುಲರ್ ಆಗಿ ನಿಮ್ಗೆ ಹೆಚ್ಚಿನ ಮಾಹಿತಿನ ಕೊಟ್ಕೊಂತ ಹೋಗ್ತಿರ್ತೀನಿ. ಓಕೆ, ಎಸ್, ಏನಾದರೂ ಡೌಟ್ಸ್ ಇದ್ರೆ ಅಥವಾ ನೀವು ಯಾವ್ಯಾವ ಇದರಿಂದ ಯಾವ್ಯಾವ ಫೀಲ್ಡಲ್ಲಿ ಸ್ಟಡಿ ಮಾಡ್ತಿರ್ತೀರಿ, ಯಾವುದಕ್ಕೆ ಪ್ರಿಪ್ರೇಷನ್ ಆಗತ್ತೀರಿ ಅಂತಕ್ಕಂಥ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಒಂದ್ಸಲ ತಿಳಿಸ್ರಿ. Okay, thank you so much. Bye bye, have a good day.